ನಮಸ್ಕಾರ ಸ್ನೇಹಿತರೆ, welcome or welcome back to my YouTube channel. ಯಾರೆಲ್ಲ ವಿಡಿಯೋ ನೋಡುತ್ತಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಈ ವಿಡಿಯೋವನ್ನು ಶೇರ್ ಮಾಡಿ ಎಂದು ತಮ್ಮಲ್ಲಿ ವಿನಂತಿ. ವಿಡಿಯೋದಲ್ಲಿ ಏನು ಮಾಹಿತಿ ಹೇಳಕತ್ತೀವಿ ಅಂದ್ರೆ, ಬಿಗ್ ಬಾಸ್ ಸೀಸನ್ 11 ಎಲ್ಲರೂ ನೋಡುತ್ತಿದ್ದೀರಾ. ಹಾಗೆ ನಿನ್ನೆ ಶನಿವಾರ ಪ್ರಸಾರವಾದಂತಹ ಬಿಗ್ ಬಾಸ್ ವಿಟಿಯಲ್ಲಿ 52389318 ವೋಟು ಇದು ಪ್ರಥಮ ಯಾರು ವಿನ್ನರ್ ಆಗ್ತಾರ ಅವರಿಗೆ ಬರ್ತಂತೇಳಿ ನಿನ್ನೆ ತೋರಿಸ್ಯಾರಿ. ಈ ಓಟು ಹನುಮಂತ ಅವರಿಗೆ ಬಿದ್ದಿಲ್ಲ ಅಂತ ಸೋಷಿಯಲ್ ಮೀಡ್ಯಾದಲ್ಲಿ ಓಡಾಡುತ್ತಿದೆ. ನಿಮ್ಮ ಪ್ರಕಾರ ಅವರಿಗೆ ಬಿದ್ದಿದೆಯಾ ಇಲ್ಲ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಯಾರಾಗ್ತಾರೆ ಅಂತ ಕಮೆಂಟ್ ಮಾಡಿ. ನನ್ನ ಪ್ರಕಾರ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಯಾದಂಥ ಹನುಮಂತ್ ಲಮಾಣಿಯವರು ವಿನ್ ಆಗ್ತಾರೆ ಅಂತ ನನ್ನ ಅಭಿಪ್ರಾಯ. ಆದರೆ ಸೋಷಿಯಲ್ ಮೀಡ್ಯಾದಲ್ಲಿ ಇವರಿಗೆ ಬೀಳಲ್ಲ, ಬೇರೆದವ್ರು ಗೆಲ್ತಾರಂತೆ ಸೋಷಿಯಲ್ ಮೀಡ್ಯಾದಲ್ಲಿ ಹರಿದಾಡ್ತಿದೆ. ನಿಮ್ಮ ಪ್ರಕಾರ ಅವರಿಗೆ ಬೀಳುತ್ತಾ ಇಲ್ಲ ಅಂತ ಕಮೆಂಟ್ ಮಾಡಿ.